ಭಟ್ಕಳ ತಾಲೂಕು ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಕ್ರಿಯಾಶೀಲ ಗೆಳೆಯರ ಬಳಗ ನೇತೃತ್ವದಲ್ಲಿ ಸರ್ಕಾರಿ ಆಸ್ಪತ್ರೆಯ ಸಹಯೋಗದಲ್ಲಿ ನವೆಂಬರ್ 24ರಂದು ಭಾನುವಾರ ಬೆಳಿಗ್ಗೆ 9 ಗಂಟೆಯಿಂದ 12 ಗಂಟೆಯವರೆಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಂಗಳೂರಿನ ಕೆಎಸ್ ಹೆಗಡೆ ಆಸ್ಪತ್ರೆ ತಜ್ಞ ವೈದ್ಯರ ತಂಡದಿಂದ ವೈದ್ಯಕೀಯ ಶಿಬಿರ ನಡೆಯಲಿದೆ. ಈ ಕುರಿತು ಬುಧವಾರ ಕರೆದ ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಕೆಎಸ್ ಹೆಗಡೆ ಆಸ್ಪತ್ರೆಯ ಮಾರ್ಕೆಟಿಂಗ್ ವಿಭಾಗದ ವ್ಯವಸ್ಥಾಪಕ ಜೈಸನ್, ಶಿಬಿರದಲ್ಲಿ ಕೆಎಸ್ ಹೆಗಡೆ ಆಸ್ಪತ್ರೆಯ ಖ್ಯಾತ ಎಲುಬು ಮತ್ತು ಕೀಲು ತಜ್ಞ Doctor Vikram Shetty, general surgeon Doctor Abhijit S Shetty, ಎಲುಬು ಮತ್ತು ಕೀಲು ತಜ್ಞ Doctor Prithvi KP, plastic surgeon Doctor Bharat J Naik ಮುಂತಾದ ವೈದ್ಯರ ತಂಡ ಪಾಲ್ಗೊಂಡು ವೈದ್ಯಕೀಯ ತಪಾಸಣೆ, ಅಗತ್ಯ ಸಲಹೆ ನೀಡಲಿದ್ದಾರೆ ಎಂದು ಹೇಳಿದರು.
ಅದಕ್ಕೆ ಆ ದಿನ ಯಾರೆಲ್ಲ ಬರಲಿಕ್ಕೆ ಇಲ್ಲಿಂದ ರೆಫರೆನ್ಸ್ ಕೊಟ್ಟರೆ ನಾವು ಅವ್ರಿಗೊಂದು ಡಿಸ್ಕೌಂಟ್ ಕಾರ್ಡನ್ನು ಕೊಡ್ತೀವಿ. ಆ ಕಾರ್ಡಲ್ಲಿ ನನ್ನ ನಂಬರಿಂದ ಹಿಡಿದು ನಮ್ಮ ಸ್ಟಾಫ್ ನಂಬರ್ ನಾಲ್ಕು ನಂಬರ್ ಇರುತ್ತೆ. ನಮ್ಮನ್ನು ಯಾರನ್ನು ಬೇಕಾದ್ರೂ ಸಂಪರ್ಕಿಸೋ ಆ ಕಾರ್ಡನ್ನು ಅಲ್ಲೇ ಕೊಡ್ತೀವಿ. ಎರಡು ಅಲ್ಲಿ ಏನು OP sheet ನಾವು ಕೊಡ್ತೀವಿ, OP ಶೀಟಲ್ಲೆಲ್ಲ ನಮ್ಮ ನಂಬರ್ಗಳಿರುತ್ತೆ, ನಂದು ಸೇರಿ ನಂಬರ್ ಇರುತ್ತೆ ಅದರಲ್ಲಿ. ಆದ ಕಾರಣ ಸಂಪರ್ಕಿಸಲಿಕ್ಕೆ ಕಷ್ಟ ಇಲ್ಲ ನಮ್ಮಲ್ಲಿ. ಮತ್ತು ನಮ್ಮದು ಆಯುಷ್ಮಾನ್ ಡಿಪಾರ್ಟ್ಮೆಂಟ್ ಭಾಳ ಚೆನ್ನಾಗಿದೆ. ನಾವು ಆ ಥರನೂ ನಾವು ಫೋನ್ ಮಾಡಿ ಅವ್ರಿಗೆ ತಗೋಬೋದು. ಮತ್ತು ಇಲ್ಲಿ ಲೋಕಲಲ್ಲಿ ನನಗೆ ಬೇರೆ ಅಷ್ಟು ಮುಖಪರಿಚಯ ಇಲ್ಲ. ಹೆಬ್ಬಾರವರಾದರೆ ಒಂದು 4-5 ವರ್ಷಗಳಿಂದ ನಮ್ಮ ಒಡನಾಟ ಇರೋ ಕಾರಣ ಅವರಿಗೂ ಯಾವ ರಾತ್ರಿ ಅವರ ನಮಗೆ ಫೋನ್ ಮಾಡ್ತಾನೆ ಇರ್ತಾರೆ. ಆದ ಕಾರಣ ಸಂಪರ್ಕ ತೊಂದರೆ ಇಲ್ಲ. ಮತ್ತು ಇನ್ನೊಂದು, ನಮ್ಮಲ್ಲಿ ಕ್ಷೇಮ ಹೆಲ್ತ್ ಕಾರ್ಡ್ ಅಂತ ಒಂದು ಇನ್ಶೂರೆನ್ಸ್ ಸ್ಕೀಮ್ ಇದೆ. ಇದು KS Hegde hospital Nitte ಸಂಸ್ಥೆಯ ಒಂದು ವಿಮಾ ಯೋಜನೆ. ನಾವು ಇನ್ಶೂರೆನ್ಸ್ ಕಂಪನಿ ಜೊತೆ ಟೈಅಪ್ ಮಾಡಿಕೊಂಡು ಪೇಷಂಟಿಗೆ ಯಾವುದೇ ಬರ್ಡನ್ ಆಗದಂತೆ, ಯಾಕಂದರೆ ನಾವು ಎಷ್ಟೋ ಸಾರಿ ನೋಡಿದ್ದೀವಿ, ನಾವು ಸಾಮಾನ್ಯ ಬಳ್ಳಾರಿಯಿಂದ ಈ ಕಡೆ ಹಾಸನದಿಂದ ಈ ಕಡೆಗೆ ಕೇರಳದ ಕ್ಯಾಲಿಕಟ್ಗೆ ಈ ಕಡೆ ಎಲ್ಲ ನಾವು ಸುತ್ತಾಡೋರು. ಜನ ಬಂದಾಗ ಕೆಲವೊಂದು ಸಾರಿ ವಿಮಾ ಯೋಜನೆ ನಡೆಯೋದಿಲ್ಲ, ಕೆಲವೊಂದು ತ್ರಾಸೆಲ್ಲ ಕಷ್ಟಗಳಾಗುವಂಥ ಸಂದರ್ಭದಲ್ಲಿ ಒಂದು ಡಿಸ್ಕೌಂಟ್ ಕೊಡಿ, 2000 ಡಿಸ್ಕೌಂಟ್ ಕೊಡಿ ಅಂತೆಲ್ಲ ಹೇಳಿ ಭಾಳ ಮಂದಿ ಹೇಳ್ತಾರೆ. ಅದಕ್ಕೆ ನಾವು ಜೆನ್ಯೂನಾಗಿ ಒಂದು ಕಾರ್ಡ್ ಮಾಡಿದ್ದೀವಿ, ಇನ್ಶೂರೆನ್ಸ್ ಕಂಪನಿ ಜೊತೆ ಟೈ ಅಪ್ ಇರುತ್ತೆ. ಆ ಕಾರ್ಡನ್ನು ಕೂಡ ಅದರಲ್ಲಿ ಎರಡು ಯೋಜನೆ ಇದೆ. ಸಂಕ್ಷಿಪ್ತವಾಗಿ ಹೇಳೋದ್ರೆ ಎರಡು ಯೋಜನೆ ಇದೆ, ಒಂದು 30,000, ಒಂದು 50,000 ಇದ್ದು. ಅದರಲ್ಲಿ ಕೂಡ ಸಿಂಗಲ್ ಆಗಿ ಮಾಡ್ಬೋದು, ಒಂದು ಫ್ಯಾಮಿಲಿಗೆ ಅಪ್ಪ ಅಮ್ಮ ಮೂರು ಮಕ್ಕಳು ಅನ್ನುವಂಥ ರೀತಿಯಲ್ಲಿ ಮಾಡ್ಬೋದು, ಅಪ್ಪ ಅಮ್ಮ ಮೂರು ಮಕ್ಕಳು ಮತ್ತು ಅವರ ಅಜ್ಜ ಅಜ್ಜಿ. ಸೊ ಅದರ ರೀತಿಯಲ್ಲಿ ಮೂರು ರೀತಿಯಲ್ಲಿ ಕಾರ್ಡನ್ನು ಮಾಡ್ಕೋಬೋದು. ಆ ಕಾರ್ಡನ್ನು ನೋಂದಾವಣೆಯನ್ನು ಕೂಡ ಆ ದಿನವೇ ಇಲ್ಲೇ ಮಾಡ್ಕೋಬೋದು.
ಬಳಿಕ ಸರ್ಕಾರಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ಮಾತನಾಡಿ, ಶಿಬಿರದಲ್ಲಿ ಕೆಎಸ್ ಹೆಗಡೆ ಆಸ್ಪತ್ರೆಯ ತಜ್ಞ ವೈದ್ಯರು ಆಗಮಿಸುವುದರಿಂದ ವೈದ್ಯಕೀಯ ಶಿಬಿರದ ಸದುಪಯೋಗವನ್ನ ಜನರು ಪಡೆಯಬೇಕು ಎಂದರು.
ಸಂಘದವ್ರು ಮಾಡ್ತಾರೆ, ಸರ್ಕಾರಿ ಆಸ್ಪತ್ರೆಯಿಂದ ಅದರಲ್ಲಿ ಏನು ರೋಲ್ ಇದೆ ಅಂತ ನಾನು ನಿಮ್ಗೆ ಹೇಳ್ತೇನೆ. ಒಂದು 10 ವರ್ಷದ ಹಿಂದೆ ನೀವು ಆಲೋಚನೆ ಮಾಡಿದರೆ, I am not being offensive, I hope, ಹೇಗಿದೆ ಅಂದರೆ ಸರ್ಕಾರಿ ಸಂಸ್ಥೆಗಳು ಅದರಷ್ಟಕ್ಕೆ ಕೆಲಸ ಮಾಡ್ತಿದ್ವು, ಪ್ರೈವೇಟ್ ಸಂಸ್ಥೆಗಳು ಅದರಷ್ಟಕ್ಕೆ ಕೆಲಸ ಮಾಡ್ತಿದ್ವು.
KMC Manipal, Mangalore, AJ ಆಸ್ಪತ್ರೆ, KS Hegde, Yenepoya ಅಥವಾ ಯೂನಿಟಿ, ಇದೆಲ್ಲ ಹೆಸರುಗಳನ್ನು ನಾವು ಕೇಳಿದ್ದೀವಿ. ಸರ್ಕಾರಿ ಆಸ್ಪತ್ರೆ, taluk level hospital, district level hospital, Wenlock, Lady Goschen, ಈ ರೀತಿ ನಮ್ಮದು two parallel systems are functioning. ಈಗೇನಾಗಿದೆ, you can see this both are merging. ಯಾಕೆ ಮರ್ಜ್ ಆಗ್ತಾ ಇದೆ? ಸರ್ಕಾರಿ ಆಸ್ಪತ್ರೆ, ಇದು ಹೆಮ್ಮೆ ವಿಷಯ. ಸರ್ಕಾರಿ, as a government employee it is a matter of pride, because 10 ವರ್ಷ, 15 ವರ್ಷದಿಂದ ನೀವು ಯಾವತ್ತೂ ಮಂಗಳೂರು ದೊಡ್ಡ ದೊಡ್ಡ ಹಾಸ್ಪಿಟಲ್ ಅವ್ರ ಹತ್ರ ಯಾರ ಹತ್ರ ಅವ್ರು ನಮಗೆ ಮಾತಾಡ್ಲಿಕ್ಕೆ ಸಿಗ್ತಿರ್ಲಿಲ್ಲ. ಅವ್ರು ನಮ್ಮ ಹತ್ರ ಬರೋದು ಆಮೇಲೆ. ಅವರಿಗೆಲ್ಲ ಅಪ್ರೋಚ್ ಮಾಡಿ ಒಂದು ಪೇಷಂಟ್ ಕಳಿಸಿದ್ರೆ, ನಾವೇ ಸ್ವತಃ ಹೋದ್ರು ಅಲ್ಲಿ it was a different equation the time. ನಾವು thanks to all the schemes, ಈಗ ಆಯುಷ್ಮಾನ್ ಬಂತು, ಯಶಸ್ವಿನಿ ಅಂದ್ರೆ ಇನ್ನೇನೋ ಇನ್ನೇನೋ ಬಂತು. ಇನ್ನು ಮುಂದೆ ಪ್ರೈವೇಟ್ ಹಾಸ್ಪಿಟ್ಲ್ಗಳು ಎಷ್ಟೇ ನೀವು ಒಂದು ಸಣ್ಣ ನರ್ಸಿಂಗ್ ಹೋಮ್ ಇಟ್ಕೊಳ್ಳಿ, 100 ಬೆಡೆಡ್ ಇಟ್ಕೊಳ್ಳಿ, ಮಲ್ಟಿ ಸ್ಪೆಷಾಲಿಟಿ ಇಟ್ಕೊಳ್ಳಿ, ಮೆಡಿಕಲ್ ಕಾಲೇಜ್ ಇಟ್ಕೊಳ್ಳಿ, ಸರ್ಕಾರಿ ಸಂಸ್ಥೆಗಳ ಸಂಯೋಜನೆಯಲ್ಲೇ ಅವರು ಕೆಲಸ ಮಾಡಬೇಕು. There has to be a merging point between surgery, the private and the government institutions. ಆ ರೀತಿಯಲ್ಲಿ ಮಾತ್ರ ಕೆಲಸ ಮಾಡ್ಲಿಕ್ಕೆ ಆಗುತ್ತೆ ಇನ್ಮೇಲೆ. There is nothing like ಇದು ಬರೀ ಪ್ರೈವೇಟ್ ಹಾಸ್ಪಿಟ್ಲು, ಇದು ಬರೀ ಗೌರ್ಮೆಂಟ್ ಹಾಸ್ಪಿಟಲ್ ಅನ್ನೋದು ಇನ್ಮೇಲೆ ಕಷ್ಟ ಇದೆ. ಮುಂದಿನ another 50 years I don't think so you can function separately. ಇದೆರಡು ಮರ್ಜ್ ಆಗಿದೆ, ಈ ಎಲ್ಲ ಕಾರಣಗಳಿಂದ ಆಗಿದೆ. ಫಾರ್ ಎಕ್ಸಾಂಪಲ್, ಸರ್ಕಾರಿ ಆಸ್ಪತ್ರೆಯಲ್ಲಿ ಉದ್ದೇಶ ಇದೆ ಗೌರ್ಮೆಂಟ್ ಇದ್ದು ಎಲ್ಲನೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗಬೇಕು. 100 ಬೆಡೆಡ್ ತಾಲೂಕು ಲೆವೆಲಲ್ಲಿ ಏನಾಗಬೇಕು ಅದೆಲ್ಲನೂ ಆಗಲೇಬೇಕು. ಫಾರ್ ಎಕ್ಸಾಂಪಲ್, ಇಲ್ಲಿ ಸರ್ಜನ್ ಇದ್ದಾರೆ, ಅನಸ್ಥೆಟಿಸ್ಟ್ ಇದ್ದೇನೆ, ನಾವೊಂದು ಅಪೆಂಡಿಕ್ಸ್ ಇಲ್ಲಿ ಮಾಡೋದಿಲ್ಲ ಅಂತ ಹೇಳಿದ್ರೆ ನಮ್ಮನ್ನು ಕೇಳೋರಿದ್ದಾರೆ. ಯಾಕೆ ಅಪೆಂಡಿಕ್ಸ್ ನಾನು ರೆಫರ್ ಮಾಡ್ತೇನೆ, ಮಂಗಳೂರಿಗೆ ಕಳಿಸ್ತೇನೆ ಅಂತ ಹೇಳಿದ್ರೆ ಆಯುಷ್ಮಾನ್ ಮಾಡಿ ನಮ್ಮನ್ನು ಕೇಳೋರಿದ್ದಾರೆ. ನಿಮ್ಗೆ ಎಷ್ಟು ಸಂಬಳ ಯಾಕೆ ಕೊಡ್ತೇವೆ, ಒಂದು ಅಪೆಂಡಿಕ್ಸ್ ನೀವು ಇಲ್ಲಿ ಮಾಡಲ್ಲ ಅಂದ್ರೆ, ಸಿಸೇರಿಯನ್ ಮಾಡಲ್ಲ, ಗರ್ಭಕೋಶದ ಆಪರೇಷನ್ ನೀವು ಮಾಡಲ್ಲ ಅಂದ್ರೆ ನಮ್ಮನ್ನು ಕೇಳೋರಿದ್ದಾರೆ. ನಾವು ಒಂದು ಇಲ್ಲಿ ಆ ತಾಲೂಕು ಹಾಸ್ಪಿಟಲ್ ಏನು ನಮ್ಮ ಡಿಗ್ರಿಗೆ ತಕ್ಕ ಹಾಗೆ ನಾವೇನು ಮಾಡಬೇಕು ಅಂತ ಮಾಡಲೇಬೇಕು, ಅಲ್ಲಿ ಎಕ್ಸ್ಕ್ಯೂಸ್ ಇಲ್ಲ. ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಮಟ್ಟಕ್ಕೆ ಏನೇನು ಮಾಡಬೇಕು ಅವರು ಅದನ್ನು ಮಾಡಲೇಬೇಕು. ಒಂದು ವೇಳೆ ಅದೂ ಸಹ ಆಗ್ತಾ ಇಲ್ಲ ಫಾರ್ ವೇರಿಯಸ್ ರೀಸನ್ಸ್, ಆವಾಗ ಸರ್ಕಾರದಿಂದ ಪ್ರೊವಿಷನ್ ಇದೆ, ಆಯುಷ್ಮಾನ್ ಮಾಡಿ ಬೇರೆ ಪ್ರೈವೇಟ್ ಹಾಸ್ಪಿಟಲಲ್ಲಿ ಮಾಡಿಸ್ಕೊಂಡು ಅದಕ್ಕೆ ಗೌರ್ಮೆಂಟ್ ಮಾಡಿರೋ ಫಿಕ್ಸ್ ಮಾಡಿರೋ ರೇಟಿಗೆ ಅವರು ಪ್ರೈವೇಟಿಗೆ ರಿಯಂಬರ್ಸ್ ಮಾಡ್ತಾರೆ. ಇದು ಆಯುಷ್ಮಾನ್ ಇದು ಕೋರ್ ಫಿಲಾಸಫಿ ಹೀಗಿದೆ. ಬಟ್ ಹಾಗೆಯೇ ಪ್ರೈವೇಟ್ ಅವರಿಗೂ ಸಹ ಗೌರ್ಮೆಂಟಿಂದ ಫಾರ್ ಎಕ್ಸಾಂಪಲ್ ಇಷ್ಟು ಪರ್ಸೆಂಟೇಜ್ ಬೆಡ್ ಅವರು ಆಯುಷ್ಮಾನಿಗೆ ಗೌರ್ಮೆಂಟ್ ಇಡಲೇಬೇಕಂತಿದೆ. ಮೋಸ್ಟ್ ಆಫ್ the times ನಿಮ್ಗೆ ಗೊತ್ತು, ನಿಮ್ಗೆ ಎಲ್ರಿಗೂ ಗೊತ್ತಿರೋ ವಿಷಯ, KMC ಮಣಿಪಾಲದಲ್ಲೂ ಇನ್ನೆಲ್ಲೋ ಬೆಡ್ ಫುಲ್ ಆಗಿರ್ತದೆ, ಅವ್ರಿಗೆ ಎಷ್ಟು ಪರ್ಸೆಂಟೇಜ್ ಇಡಬೇಕಂತಿದ್ದಾರೆ ಅದು ಬೆಡ್ ಫುಲ್ ಆಗ್ತದೆ. ಸೊ ಒಂದು ಮನುಷ್ಯ ಈಗ ಒಂದು ಏನಾದ್ರು ಪ್ರಾಬ್ಲಮ್ ಇದೆ, ಒಂದು KS ಹೆಗ್ಡೆಯಲ್ಲೇ for example, I take an example, ನೀವು KS ಹೆಗ್ಡೆಯಲ್ಲೇ ನಂಗೆ ಆಪರೇಷನ್ ಆಗಬೇಕಂದ್ರೆ ಅವ್ರಿಗೆ ಆ ಟೈಮಲ್ಲಿ ಅವ್ರು ಹೋದ ಟೈಮಲ್ಲಿ ಅವ್ರದ್ದು percentage of Ayushman beds full ಆಗಿರೋದಿದ್ರೆ ಅವರಿಗೆ ಅವಾಗ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ದಿನ ದಿನ ನೀವೆಲ್ಲರೂ ನಂಗೆ ಬೇರೆ ಬೇರೆ ವಿಷಯದಲ್ಲಿ ಫೋನ್ ಮಾಡಿದವರೇ, ಬೇರೆ ಬೇರೆ ವಿಷಯದಲ್ಲಿ ನಾವು ಇದು ಡಿಸ್ಕಸ್ ಮಾಡಿರೋದೇ.
ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ರಾಘವೇಂದ್ರ ಹೆಬ್ಬಾರ್ ಮಾತನಾಡಿ, ಜನತೆಗೆ ಅನುಕೂಲವಾಗಲಿ ಎನ್ನುವ ಉದ್ದೇಶದಿಂದ ತಜ್ಞ ವೈದ್ಯರ ತಂಡದಿಂದ ವೈದ್ಯಕೀಯ ಶಿಬಿರ ಏರ್ಪಡಿಸಲಾಗಿದೆ. ಇದರ ಸದುಪಯೋಗವನ್ನು ಪಡೆಯಬೇಕೆಂದು ಮನವಿ ಮಾಡಿದರು.
ಸಂಘದ ಎಲ್ಲ ಸದಸ್ಯರಿಗೆ ಮತ್ತೊಮ್ಮೆ ಸ್ವಾಗತ ಬಯಸ್ತೇನೆ.
ಪ್ರತಿಷ್ಠಿತ ಮಂಗಳೂರಿನ KS Hegde ಆಸ್ಪತ್ರೆಯ ಖ್ಯಾತ ವೈದ್ಯರಿಂದ ದಿನಾಂಕ 24-11-2024 ರವಿವಾರ ಬೆಳಿಗ್ಗೆ 9ರಿಂದ ಮಧ್ಯಾಹ್ನ 12 ಗಂಟೆವರೆಗೆ ಖ್ಯಾತ ವೈದ್ಯರಿಂದ ಭಟ್ಕಳದ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣಾ ಶಿಬಿರ ನಡೀತಿದೆ. ಈ ಶಿಬಿರದಲ್ಲಿ ಡಾಕ್ಟರ್ ವಿಕ್ರಮ್ ಶೆಟ್ಟಿ, ಖ್ಯಾತ ಎಲುಬು ಮತ್ತು ಕೀಲು ತಜ್ಞರು ಇಲ್ಲಿ ಪಾಲ್ಗೊಳ್ತಾರೆ. ಅದೇ ರೀತಿ ಡಾಕ್ಟರ್ ಅಭಿಜಿತ್ ಎನ್ ಶೆಟ್ಟಿ ಅವರು, ಇವರು ಶಸ್ತ್ರಚಿಕಿತ್ಸಾ ತಜ್ಞರು, ಜನರಲ್ ಸರ್ಜನ್ನು, ಅವರು ಬರ್ತಾರೆ. ಡಾಕ್ಟರ್ ಪೃಥ್ವಿ KP ಅಂತೇಳಿ ಎಲುಬು ಮತ್ತು ಕೀಲು ತಜ್ಞರು, ಇವರು ಖ್ಯಾತ ತಜ್ಞರು. ಅದೇ ರೀತಿ ಡಾಕ್ಟರ್ ಭರತ್ ಜೆ ನಾಯ್ಕ್ ಅಂತೇಳಿ, ಅವರು ಭಟ್ಕಳದವರೇ, ತಮಗೆಲ್ಲ ಗೊತ್ತಿರಬೇಕು, ಅವರು ಬರ್ತಾರೆ. ಅವರು ಪ್ಲಾಸ್ಟಿಕ್ ಸರ್ಜನ್ ಆಗಿದ್ದಾರೆ, ಅವರು ಬರ್ತಾರೆ. ಈಗ ಈ ಶಿಬಿರದಲ್ಲಿ ಭಟ್ಕಳದ ಜನತೆ ಹೆಚ್ಚಿನ ಲಾಭ ತಗೊಳ್ಬೇಕು ಅಂತ ಹೇಳ್ತೇನೆ. ಯಾಕಂದರೆ ಇದೊಂದು ಪ್ರತಿಷ್ಠಿತ ಆಸ್ಪತ್ರೆ ಆಗಿದೆ. KS Hegde ಆಸ್ಪತ್ರೆಯವರು ಒಳ್ಳೆಯ ರೀತಿಯಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಈ ಭಾಗದಲ್ಲಿ ಈಗಾಗಲೇ ಕಳೆದ ವರ್ಷ ಮಾರುಕೇರಿಯಲ್ಲಿ ಚಿಕಿತ್ಸಾ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕುಮಟಾ, ಹೊನ್ನಾವರ, ಸಿರ್ಸಿ, ಕಾರವಾರ, ಅಂಕೋಲ, ಸಿದ್ದಾಪುರ ಭಾಗದಲ್ಲೂ ಸಹ ಇವ್ರದ್ದು ಕ್ಯಾಂಪ್ಗಳು ನಡೀತಾ ಇದೆ. ಭಟ್ಕಳದಲ್ಲಿ KS Hegde ಆಸ್ಪತ್ರೆಯ ಇದು ಎರಡನೇ ಕ್ಯಾಂಪ್ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತಿದೆ. ಯಾಕಂತ ಹೇಳಿದ್ರೆ KS Hegde ಆಸ್ಪತ್ರೆಗೆ ತನ್ನದೇ ಆದ ಒಂದು ಇತಿಹಾಸ ಇದೆ. ಇಲ್ಲಿನ ತಜ್ಞ ವೈದ್ಯರು ಇಲ್ಲಿ ಭಾಗವಹಿಸುವುದರಿಂದ ಹೆಚ್ಚಿನ ಜನರು ಇದರ ಲಾಭ ಪಡ್ಕೊಳ್ಬೇಕಂತೇಳಿ ನಾನು ಕೇಳ್ಕೊಳ್ತೇನೆ. ಮುಂದಿನದಾಗಿ ಜೈಶನ್ ಅವರು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ.
ಈ ಸಂದರ್ಭದಲ್ಲಿ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿ ಮನಮೋಹನ್ ನಾಯ್ಕ್, ಕ್ರಿಯಾಶೀಲ ಗೆಳೆಯರ ಸಂಘದ ಅಧ್ಯಕ್ಷ ದೀಪಕ್ ನಾಯ್ಕ್, ಪ್ರಧಾನ ಕಾರ್ಯದರ್ಶಿ ಪಾಂಡುರಂಗ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.